Hi viewers, welcome to Amritha's world. ನಾನಿವತ್ತು ಮೊಟ್ಟೆ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೇನೆ. ಮೊಟ್ಟೆ ರೋಸ್ಟ್ ಸುಲಭವಾಗಿ ಹೇಗೆ ಮಾಡೋದು ಅಂತೇಳಿ ನಾವು ನೋಡುವ. ನಾನಿಲ್ಲಿ ಆರೇಳು ಮೊಟ್ಟೆ ತಗೊಂಡು ಅದು ಮುಳುಗಿ ನಿಲ್ಲುವಷ್ಟು ನೀರು ಮತ್ತು ಒಂದೂವರೆ ಸ್ಪೂನ ಉಪ್ಪು, ಉಪ್ಪು ಸ್ವಲ್ಪ ಜಾಸ್ತಿ ಹಾಕಬೇಕು, ಹಾಕಿ ಹತ್ತು ನಿಮಿಷ ಕುದಿಸಿ ಬೇಯಿಸಿ ಅದರ ನೀರು ಬಸಿದು ತಣಿಲಿಕ್ಕೆ ಇಟ್ಟಿದ್ದೆ. ಇನ್ನಿದರ ಸಿಪ್ಪೆ ತೆಗೆಯುವ. ಅಂದರೆ ಈ ರೆಸಿಪಿ ಮೊದಲನೇದಾಗಿ ಅಡಿಗೆ ಕಲಿಯುವವರಿಗೂ ಅದೇ ರೀತಿ ಬ್ಯಾಚುಲರ್ಸ್ ಆಗಿ ವಾಸಿಸುವವರಿಗೂ ತುಂಬ ಈಸಿ ಆದಂತಹ, ಮಾಡಲಿಕ್ಕೆ ಸುಲಭವಾದಂತಹ ಒಂದು ರೆಸಿಪಿ. ಈ ಮೊಟ್ಟೆಗೆ ಒಂದೊಂದು ಗೀರು ಕತ್ತಿಯಿಂದ ಹಾಕಿ ಕೊಡಬೇಕು. ಯಾಕೆಂತೇಳಿದರೆ ನಾವು ಮಾಡಿದ ಮಸಾಲೆ ಅದರ ಒಳಗೆ ಹೋಗಿ ತುಂಬ ಟೇಸ್ಟಿ ಆಗಲಿಕ್ಕೆ ಬೇಕಾಗಿ ಈ ರೀತಿ ಮೊಟ್ಟೆಗೆ ಗೀರು ಹಾಕಿಕೊಳ್ಳುವುದು. ಇನ್ನು ಒಂದು ಪಾತ್ರೆಯನ್ನು ನಾವು ಒಲೆಯಲ್ಲಿ ಇಡುವ. ಒಲೆಯಲ್ಲಿ ಇಟ್ಟ ಮೇಲೆ ಅದಕ್ಕೆ ಒಂದು ಮೂರು ಸ್ಪೂನಿನಷ್ಟು ಎಣ್ಣೆಯನ್ನು ಹಾಕುವ. ಎಣ್ಣೆ ಬಿಸಿಯಾದ ಮೇಲೆ ಒಂದು ಅರ್ಧ ಸ್ಪೂನ ಸಾಸಿವೆಯನ್ನು ಸೇರಿಸುವ. ಇದು ಚೆನ್ನಾಗಿ ಸಿಡಿದಾದ ಮೇಲೆ ಇದಕ್ಕೆ ಚಿಕ್ಕದಾಗಿ ಹೆಚ್ಚಿಟ್ಟಿದ್ದ ಶುಂಠಿಯನ್ನು ಸೇರಿಸಿದ್ದೇನೆ. ಅದೇ ರೀತಿ ಇನ್ನು ಚಿಕ್ಕದಾಗಿ ಹೆಚ್ಚಿರುವ ಬೆಳ್ಳುಳ್ಳಿಯನ್ನು ಹಾಕಿದ್ದೇನೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬಳಸೋದಕ್ಕಿಂತ ಈ ರೀತಿಯಾಗಿ ಚಿಕ್ಕದಾಗಿ ಕಟ್ ಮಾಡಿ ಹಾಕಿಕೊಳ್ಳುವುದು ಉತ್ತಮ. ಇನ್ನು ಇದು ಸ್ವಲ್ಪ ಬಾಡಿದ ಮೇಲೆ ಹೆಚ್ಚಿಟ್ಟಿದ್ದಂತಹ ನೀರುಳ್ಳಿಯನ್ನು ಸೇರಿಸಿದ್ದೇನೆ. ಇಲ್ಲಿ ಒಂದು ದೊಡ್ಡದಾದಂತಹ ಮೂರು ನೀರುಳ್ಳಿಯನ್ನು ನಾನು ಹೆಚ್ಚಿಕೊ ಇಟ್ಟುಕೊಂಡಿದ್ದೆ. ಅದನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡಿಕೊಳ್ತಾ ಇದ್ದೇನೆ. ಇದು ಸ್ವಲ್ಪ ಕೆಂಪು ಬಣ್ಣಕ್ಕೆ ತಿರುಗಬೇಕು. ಇನ್ನು ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸುವ. ಒಮ್ಮೆ ಹೀಗೆ ಮಿಕ್ಸ್ ಮಾಡಿದ ಮೇಲೆ ನೀರುಳ್ಳಿ ಬಾಡಲಿಕ್ಕೆ ಬೇಕಾಗಿ ಉಪ್ಪು ಸೇರಿಸುವಂಥದ್ದು, ಬೇಗನೆ ಬಾಡಿ ಸಿಗ್ತದೆ. ಅದಕ್ಕೆ ಬೇಕಾಗಿ ನಾನಿಲ್ಲಿ ಒಂದು ಸ್ಪೂನಿನಷ್ಟು ಉಪ್ಪನ್ನು ಹಾಕ್ತಾ ಇದ್ದೇನೆ. ಇನ್ನು ಇದನ್ನು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಬೇಕು.
ಈಗ ನೋಡಿ, ನೀರುಳ್ಳಿ ಸ್ವಲ್ಪ ಬಾಡ್ತಾ ಬಂದಿದೆ. ಈ ಸಮಯದಲ್ಲಿ ನಾವು ಅರಶಿನ ಹುಡಿಯನ್ನು ಸೇರಿಸಿಕೊಳ್ಳುವ. ಒಂದು ಕಾಲು ಟೀ ಸ್ಪೂನ್ ಸೇರಿಸಿದ್ದೇನೆ. ಇನ್ನಿದಕ್ಕೆ ಮೆಣಸಿನ ಹುಡಿಯನ್ನು ಹಾಕಿಕೊಳ್ಬೇಕು. ನಾನಿಲ್ಲಿ ಕೆಂಪು ಮೆಣಸಿನ ಹುಡಿ ಒಂದೂವರೆ ಸ್ಪೂನಿನಷ್ಟು ಹಾಕ್ತಾ ಇದ್ದೇನೆ. ಸ್ವಲ್ಪ ಖಾರ ಇದ್ರೇ ಟೇಸ್ಟಿ ಆಗುತ್ತೆ. ನಿಮಗೆ ಖಾರ ಇಷ್ಟ ಇಲ್ಲ ಅಂದರೆ ಕಡಿಮೆ ಮಾಡ್ಬೋದು, ಬೇಕಿದ್ದರೆ ಜಾಸ್ತಿ ಮಾಡ್ಬೋದು. ಅದೇ ರೀತಿ ಒಂದು ಅರ್ಧ ಸ್ಪೂನಿನಷ್ಟು ಕರಿಮೆಣಸಿನ ಹುಡಿಯನ್ನು ಸೇರಿಸಿದ್ದೇನೆ. ಇನ್ನು ಅರ್ಧ ಗ್ಲಾಸು ಬಿಸಿ ನೀರನ್ನು ಹಾಕಿದ್ದೇನೆ. ಇನ್ನು ಇದನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ. ಈ ಸಮಯದಲ್ಲಿ ಉಪ್ಪು ನೋಡಿಕೊಂಡು ಬೇಕಿದ್ದರೆ ಹಾಕಿ ಕೊಡ್ಬೋದು. ಇದರ ಹುಡಿಗಳ ಹಸಿ ಸ್ಮೆಲ್ ಹೋಗಲಿಕ್ಕೆ ಬೇಕಾಗಿ ಇದನ್ನು ಮುಚ್ಚಿಟ್ಟು ಬೇಯಿಸುವ. ಈಗ ಒಂದೆರಡು ನಿಮಿಷಗಳ ಕಾಲ ಇದು ಬೆಂದಾಗಿದೆ. ಇನ್ನು ಇದನ್ನು ಇದಕ್ಕೆ ಮೊಟ್ಟೆಯನ್ನು ಹಾಕುವ. ನಾನಿಲ್ಲಿ ಒಂದು ಐದು ಮೊಟ್ಟೆಯನ್ನು ಹಾಕಿದ್ದೇನೆ. ಇನ್ನು ಇದಕ್ಕೆ ಮಸಾಲೆ ಮಿಕ್ಸ್ ಮಾಡಿ ಕೊಡಬೇಕು. ಈ ರೀತಿ ಮೊಟ್ಟೆಗೆ ಚೆನ್ನಾಗಿ ಮಸಾಲೆ ಹಿಡಿಬೇಕು. ಇನ್ನು ಸ್ವಲ್ಪ ಒಂದು ನಿಮಿಷ ಇದಕ್ಕೆ ಮುಚ್ಚಿಟ್ಟು ಬೇಯಿಸುವ. ಇನ್ನು ಫ್ಲೇಮ್ ಆಫ್ ಮಾಡಿ ಕೊತ್ತಂಬರಿ ಸೊಪ್ಪನ್ನು ಈ ರೀತಿ ಮೇಲಿಂದ ಹಾಕಿಕೊಟ್ಟು ಪಾತ್ರೆಯನ್ನು ಮುಚ್ಚಿಡುವ. ಇನ್ನು ಇದು ತಣಿದ ಮೇಲೆ ನಮಗೆ ಸರ್ವ್ ಮಾಡ್ಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಫ್ರೆಂಡ್ಸ್ ಫ್ಯಾಮಿಲಿಯಲ್ಲಿರುವ ಎಲ್ಲರಿಗೂ ಶೇರ್ ಮಾಡಿಕೊಡಿ. ಈಗ ನಮ್ಮ ಮೊಟ್ಟೆ ರೋಸ್ಟ್ ರೆಡಿಯಾಗಿದೆ, ಸೂಪರ್ ಟೇಸ್ಟ್ ಆಗಿದೆ. ಇದನ್ನೇನು ನಮಗೆ ಸರ್ವ್ ಮಾಡ್ಬೋದು. Thank you for watching.